Siddarth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 52. ರತ್ನಿ ಮತ್ತು ಬದ್ರಿಯ ಮದುವೆಯನ್ನು ಅಂಜಲಿ ಮತ್ತು ಸಿದ್ಧಾರ್ಥ್ ಮದುವೆಯ ದಿನದಂದೇ ಇದೇ ಊರಿನಲ್ಲಿ ಮಾಡುವುದು ಮತ್ತು ಇಬ್ಬರ ಜೋಡಿಯ ರಿಸೆಪ್ಷನ್ನನ್ನು ಬೆಂಗಳೂರಿನಲ್ಲಿ ಇಟ್ಟುಕೊಳ್ಳುವುದು. ಈ ರೀತಿ ಮೋಹನ್ರವರ ಮಾತಿಗೆ ರಮೇಶ್ ಮತ್ತು ಸಿದ್ಧಾರ್ಥ್ ತಕರಾರು ಎತ್ತದೆ ಒಪ್ಪಿಕೊಂಡರು. ಮತ್ತು ನಾಳೆ ಸಿಟಿಗೆ ಬಟ್ಟೆ ಖರೀದಿಗೆ ಮತ್ತು ಒಡವೆಯ ಖರೀದಿಯ ಬಗ್ಗೆಯೂ ಕೂಡ ಮಾತುಕತೆಯಾಯಿತು. ಇತ್ತ ನಮ್ಮ ಚಂಚಲಾಗೆ ತನ್ನ ಮದುವೆ ಬಗ್ಗೆ ಮಾತನಾಡಲು ಒಳ್ಳೆಯ ಸಮಯ ಎಂದೆನಿಸಿ ತನ್ನ ಅಮ್ಮನ ಬಳಿ ತನ್ನ ಮದುವೆಯ ಬಗ್ಗೆ ಪ್ರಸ್ತಾಪವನ್ನು ಎತ್ತುತ್ತಾಳೆ. ಅಮ್ಮ, ಸಿದ್ಧಾರ್ಥ್ ಅಂಜಲಿ ಮತ್ತು ರತ್ನಿ ಬದ್ರಿಯ ಮದುವೆಯ ಜೊತೆಗೆ ನನ್ನ ಮದುವೆಯನ್ನು ಕೂಡ ಮಾಡು ಎಂದು ತನ್ನ ಅಮ್ಮನ ಬಳಿ ಕೇಳುತ್ತಾಳೆ. ಗಿರಿಜಾರವರು ಮಗಳನ್ನು ನೋಡುತ್ತಾ, ನಾನು ನಿನ್ನ ಮದುವೆಯನ್ನು ಈಗಲೇ ಮಾಡುವುದಿಲ್ಲ, ನೀನು ಅದರ ಬಗ್ಗೆ ಚಿಂತೆ ಮಾಡದೆ ಸುಮ್ಮನೆ ಇದ್ದರೆ ನಿನಗೇ ಒಳ್ಳೆಯದು ಎನ್ನುತ್ತಾರೆ. ರಮೇಶ್ ಚಂಚಲಾಳ ಮಾತಿಗೆ ಏನು ಮಾತನಾಡಬೇಕು ಎಂದೇ ಗೊತ್ತಾಗುತ್ತಿಲ್ಲ. ಕಣ್ಣ ಸನ್ನೆಯ ಮೂಲಕ ಚಂಚಲಾಳನ್ನು ಸುಮ್ಮನೆ ಇರು ಎಂದು ಹೇಳುತ್ತಿದ್ದಾನೆ ಅಷ್ಟೇ. ಆದರೆ ನಮ್ಮ ಚಂಚಲ ಸುಮ್ಮನೆ ಇರುವ ಜಾಯಮಾನದವಳೇ ಅಲ್ಲ. ಯಾರು ಬೇಡ ಎನ್ನುತ್ತಾರೋ ಅದನ್ನು ಮಾಡುವ ಹಠ ಅವಳದು. ಅಮ್ಮ, ಇನ್ಯಾವಾಗ ನನ್ನ ಮದುವೆ ಮಾಡಬೇಕು ಎಂದುಕೊಂಡಿದ್ದೀಯ ನೀನು? ಮಗಳು ನಾಚಿಕೆ ಬಿಟ್ಟು ನನಗೆ ಮದುವೆ ಮಾಡು ಎಂದು ಕೇಳಿಕೊಂಡರೂ ನೀನು ಮಾಡಲು ಒಪ್ಪುತ್ತಿಲ್ಲವಲ್ಲ ಎಂದು ಕೇಳುತ್ತಾಳೆ ಚಂಚಲ. ಚಂಚಲಾಳ ಮಾತಿಗೆ ಎಲ್ಲರೂ ತಲೆ ಚಚ್ಚಿಕೊಳ್ಳುವಂತಾಯಿತು. ರಮೇಶ್ ತನ್ನ ಮನಸ್ಸಿನಲ್ಲಿಯೇ ಇವಳಿಗೆ ಏನಾದರೂ ಬುದ್ಧಿ ಇದೆಯಾ, ಇಷ್ಟು ಬೋಲ್ಡ್ ಆಗಿ ನನ್ನ ಮದುವೆ ಮಾಡು ಎಂದು ತನ್ನ ಅಮ್ಮನ ಬಳಿಯಲ್ಲಿಯೇ ಕೇಳುತ್ತಿದ್ದಾಳಲ್ಲ ಎಂದುಕೊಳ್ಳುತ್ತಾನೆ. ಗಿರಿಜಾರವರು ಚಂಚಲಾಳ ಮಾತಿಗೆ ಅವಳನ್ನು ಕೋಪದಿಂದ ನೋಡುತ್ತಾ, ನೋಡು ಚಂಚಲ, ನಾನು ನಿನಗೆ ಮೊದಲೇ ಹೇಳಿದ್ದೇನೆ, ನೀನು ಒಂದು ಮನೆಯ ಎಲ್ಲ ಜವಾಬ್ದಾರಿಯನ್ನು ಹೊರುವ ಗೃಹಿಣಿಯಾಗಿ ನನಗೆ ಕಂಡರೆ ಮಾತ್ರ ನಾನು ನಿನಗೂ ಮತ್ತು ರಮೇಶ್ಗೂ ಮದುವೆ ಮಾಡುವುದು ಎಂದು. ಅದು ಗೊತ್ತಿದ್ದರೂ ಏಕೆ ಇಲ್ಲಿ ಮದುವೆ ಪ್ರಸ್ತಾಪ ಮಾಡುತ್ತಿದ್ದೀಯ ನೀನು ಎಂದು ಕೇಳುತ್ತಾರೆ ಗಿರಿಜಾರವರು. ಅಮ್ಮ, ಎಲ್ಲವನ್ನೂ ಒಂದೇ ಸಾರಿ ಕಲಿ ಎಂದರೆ ಹೇಗೆ ಆಗುತ್ತದೆ? ನೀನು ನೋಡುತ್ತಿದ್ದೀಯಲ್ಲ, ನಾನು ಕೂಡ ಅಂಜಲಿಯ ಜೊತೆಗೂಡಿ ಸ್ವಲ್ಪ ಸ್ವಲ್ಪವೇ ಎಲ್ಲ ಕೆಲಸವನ್ನು ಕಲಿಯುತ್ತಿದ್ದೇನೆ. ಮದುವೆಯಾದ ಮೇಲೂ ಕೂಡ ಇನ್ನೂ ಸ್ವಲ್ಪ ಕಲಿತುಕೊಂಡು ಪರ್ಫೆಕ್ಟಾಗಿ ಗೃಹಿಣಿಯಾಗುತ್ತೇನೆ. ಆದರೆ ಈಗ ನನ್ನ ಮತ್ತು ರಮೇಶ್ ಮದುವೆಯನ್ನು ಮಾಡು, ಲೇಟ್ ಆದರೆ ತುಂಬ ಕಷ್ಟವಾಗುತ್ತದೆ ಎನ್ನುತ್ತಾಳೆ ಚಂಚಲ.
ಗಿರಿಜಾರವರು ತಮ್ಮ ಕಣ್ಣನ್ನು ಕಿರಿದಾಗಿಸಿಕೊಂಡು, ಏನು ಲೇಟಾದರೆ ಕಷ್ಟವಾಗುತ್ತದೆಯಾ? ಏಕೆ? ನಾನು ನಿನ್ನ ಮದುವೆಯನ್ನು ಇನ್ನೂ 2 ವರ್ಷ ಮಾಡಬಾರದು ಎಂದುಕೊಂಡಿದ್ದೇನೆ. ಏಕೆ ಇದಕ್ಕೆ ರಮೇಶ್ನ ಒಪ್ಪಿಗೆ ಇಲ್ಲವೇ? ನಿನಗೋಸ್ಕರ ಅವನು 2 ವರ್ಷ ಕಾಯುವುದಿಲ್ಲವಾ ಎಂದು ರಮೇಶ್ನನ್ನು ನೋಡುತ್ತಾ ಕೇಳುತ್ತಾರೆ ಗಿರಿಜಾರವರು. ಆಗ ರಮೇಶ್, ಅಯ್ಯೋ ಅಮ್ಮ, ಆ ರೀತಿ ಏನೂ ಇಲ್ಲ. 2 ವರ್ಷ ಅಲ್ಲದಿದ್ದರೆ 4 ವರ್ಷ ಬೇಕಾದರೂ ನಾನು ಕಾಯುತ್ತೇನೆ. ನನಗೆ ಈಗಲೇ ಮದುವೆಯಾಗುವ ಆಸೆ ಏನೂ ಇಲ್ಲ ಎನ್ನುತ್ತಾನೆ. ರಮೇಶ್ ಮಾತು ಕೇಳಿ ಚಂಚಲಾಗೆ ಕೋಪ ಬರುತ್ತದೆ. ರಮೇಶ್ನನ್ನು ಗುರಾಯಿಸಿ ನೋಡುತ್ತಾ ತನ್ನ ಅಮ್ಮನ ಕಡೆ ತಿರುಗಿ, ಅಮ್ಮ, ನನಗೆ 2 ವರ್ಷವೆಲ್ಲ ಕಾಯಲು ಇಷ್ಟವಿಲ್ಲ. ಅಂಥದ್ರಲ್ಲಿ ಇವನು ಇನ್ನೂ 4 ವರ್ಷ ಮದುವೆಯಾಗದಿದ್ದರೂ ಈ ರಮೇಶ್ಗೆ ಏನೂ ಸಮಸ್ಯೆ ಇಲ್ಲ. ಇವನಿಗೆ ನನ್ನ ಕಂಡರೆ ಇಷ್ಟನೇ ಇಲ್ಲ ಎಂದು ತನ್ನ ಮೂತಿ ಊದಿಸಿಕೊಂಡು ನಿಲ್ಲುತ್ತಾಳೆ ಚಂಚಲ. ಚಂಚಲ, ನಿನ್ನ ಮಗಳಿಗೆ ನಿನ್ನ ಕಾಟ ಜಾಸ್ತಿಯಾಗಿದೆ ಅನ್ನಿಸುತ್ತದೆ. ಅದಕ್ಕೆ ಅವಳು ನನಗೆ ಬೇಗ ಮದುವೆ ಮಾಡಿ ನಾನು ರಮೇಶ್ ಮನೆಗೆ ಹೋಗಿಬಿಡುತ್ತೇನೆ ಎಂದು ನಿನಗೆ ಇಂಡೈರೆಕ್ಟಾಗಿ ಹೇಳುತ್ತಿದ್ದಾಳೆ ಎಂದು ಮೋಹನ್ರವರು ತನ್ನ ತಂಗಿಗೆ ಹೇಳಿಕೊಂಡು ನಗುತ್ತಾರೆ. ಆಗ ರತ್ನಿ, ಕರೆಕ್ಟ್ ಫ್ರೆಂಡ್ ನೀನು ಹೇಳುತ್ತಿರುವುದು. ಈ ಅಮ್ಮ ಯಾವಾಗಲೂ ಚಂಚಲಾಗೆ ಈ ಕೆಲಸ ಮಾಡು, ಆ ಕೆಲಸ ಮಾಡು ಎಂದು ಹೇಳುತ್ತಿದ್ದಾರಲ್ಲ, ಈ ಎಲ್ಲ ಕೆಲಸದಿಂದ ತಪ್ಪಿಸಿಕೊಳ್ಳಲು ಚಂಚಲಕ್ಕ ಈ ರೀತಿ ಮದುವೆಯ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಲ್ವಾ ಚಂಚಲಕ್ಕ ಎಂದು ಹೇಳುತ್ತಾ ರತ್ನಿಯು ಕೂಡ ನಗುತ್ತಾಳೆ. ರತ್ನಿ, ಮಾವ, ನೀವಿಬ್ಬರು ಹೇಳುತ್ತಿರುವ ಹಾಗೆ ನನ್ನ ಅಮ್ಮ ಏನು ನನಗೆ ಕಾಟ ಕೊಡುತ್ತಿಲ್ಲ. ನನ್ನ ಅಮ್ಮ ನನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದಾರೆ ಎಂದು ನನಗೂ ಗೊತ್ತು. ಆದರೆ ನನ್ನ ತಲೆಯಲ್ಲಿ ಕೊರೆಯುತ್ತಿರುವ ಯೋಚನೆ ಏನೆಂದರೆ ನಾನು ಆದಷ್ಟು ಬೇಗ ರಮೇಶ್ನನ್ನು ಮದುವೆಯಾಗಿ ಅವನನ್ನು ಅನಾಥ ಎಂಬ ಭ್ರಮೆಯಿಂದ ಆಚೆ ತರಬೇಕು ಮತ್ತು ನಮ್ಮ ಕುಟುಂಬವನ್ನು ನಾನು ಹೆಚ್ಚು ಮಾಡಬೇಕು ಎನ್ನುತ್ತಾಳೆ ಚಂಚಲ. ಚಂಚಲಳ ಮಾತು ಯಾರಿಗೂ ಅರ್ಥವಾಗದೆ ಅವಳನ್ನೇ ನೋಡುತ್ತಿರುತ್ತಾರೆ. ಗಿರಿಜಾರವರು, ಏನೇನೋ ಮಾತನಾಡುತ್ತಿದ್ದೀಯಲ್ಲೇ, ನೀನು ಹೇಳುತ್ತಿರುವುದರಲ್ಲಿ ಒಂದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಅದೇನೆಂದರೆ ನಿನ್ನ ಮದುವೆಯ ನಂತರ ರಮೇಶ್ಗೆ ನಾನು ಅನಾಥ ಎಂಬ ಭಾವನೆ ಹೋಗಬಹುದು. ಆದರೆ ಅದೇನು ಕುಟುಂಬ ಹೆಚ್ಚು ಮಾಡುವ ಕೆಲಸ ಮಾಡುತ್ತೇನೆ ಎಂದೆಯಲ್ಲ ಎಂದು ಕೇಳುತ್ತಾರೆ ಗಿರಿಜಾರವರು. ಆಗ ಚಂಚಲ, ಅದೇ ಅಮ್ಮ, ಅವನನ್ನು ಆದಷ್ಟು ಬೇಗ ಮದುವೆಯಾಗಿ ಅವನಿಗೆ ನಾನು 4 ಮಕ್ಕಳನ್ನು ಎತ್ತಿಕೊಡುತ್ತೇನೆ. ಆಗ ರಮೇಶ್ನ ಕುಟುಂಬ ಹೆಚ್ಚಾಗುತ್ತದೆ. ಆಗ ಅವನಿಗೂ ನಾನು ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ ಎಂಬ ಭಾವನೆಯಿಂದ ದೂರ ಬರುತ್ತಾನೆ ಎಂದು ಹೇಳುತ್ತಾಳೆ ಚಂಚಲ. ಚಂಚಲಳ ಮಾತು ಕೇಳಿ ರಮೇಶ್ಗೆ ಮುಜುಗರವಾಗುತ್ತದೆ.
ಇವಳಿಗೆ ಎಲ್ಲಿ ಏನು ಮಾತನಾಡಬೇಕು ಎಂದೇ ಗೊತ್ತಾಗುವುದಿಲ್ಲ ಎಂದು ತಲೆ ಕೆರೆದುಕೊಂಡು ಸುಮ್ಮನೆ ನಿಲ್ಲುತ್ತಾನೆ. ಆದರೆ ಗಿರಿಜಾರವರನ್ನು ಬಿಟ್ಟು ಉಳಿದವರು ಚಂಚಲಾ ಮಾತು ಕೇಳಿ ಒಳಗೊಳಗೆ ನಗುತ್ತಿದ್ದಾರೆ. ಚಂಚಲಕ್ಕ ಬರೀ ನಾಲ್ಕು ಮಕ್ಕಳು ಸಾಕಾ ಎಂದು ರತ್ನಿ ಜೋರಾಗಿ ನಗವಾಡಲು ಶುರು ಮಾಡುತ್ತಾಳೆ. ಆಗ ಬದ್ರಿ ರತ್ನಿಯ ಕಡೆಗೆ ಕೋಪದಿಂದ ನೋಡಿದ ತಕ್ಷಣ ಅವಳು ತನ್ನ ನಗುವನ್ನು ನಿಲ್ಲಿಸುತ್ತಾಳೆ. ಗಿರಿಜಾರವರು ಚಂಚಲಳನ್ನು ಕೋಪದಿಂದ ನೋಡುತ್ತಾ, ಏನೇ ಬಂದಿರುವುದು ನಿನಗೆ, ಎಲ್ಲರ ಮುಂದೆ ಏನು ಮಾತನಾಡಬೇಕು ಎಂದು ಗೊತ್ತಾಗುವುದಿಲ್ಲವಾ? ಮದುವೆ ಏಕೆ ಬೇಗ ಮಾಡಬೇಕು ಎಂದು ಕೇಳಿದರೆ ನನ್ನ ಕುಟುಂಬವನ್ನು ಹೆಚ್ಚು ಮಾಡಬೇಕು, ನಾಲ್ಕು ಮಕ್ಕಳನ್ನು ನಾನು ಹೆರುತ್ತೇನೆ ಎಂದು ಏನೇನೋ ಮಾತನಾಡುತ್ತೀಯಲ್ಲ, ತಲೆ ಕೆಟ್ಟಿದೆಯಾ ನಿನಗೆ ಎಂದು ಗದರುತ್ತಾರೆ ಗಿರಿಜಾರವರು. ಚಂಚಲ ಮತ್ತೆ ತನ್ನ ಮುಖ ಊದಿಸಿಕೊಂಡು, ಅಯ್ಯೋ ನಾನೇನು ತಪ್ಪು ಮಾತನಾಡಿದೆ ಎಂದು ನನಗೆ ಗದರುತ್ತಿದ್ದೀಯಾ? ನನ್ನ ತಲೆಯಲ್ಲಿ ಕೊರೆಯುತ್ತಿರುವ ವಿಷಯವನ್ನು ನಿನಗೆ ಹೇಳಿದೆ ಅಷ್ಟೇ ಎಂದು ಹೇಳಿ ಸುಮ್ಮನೆ ನಿಲ್ಲುತ್ತಾಳೆ. ನಿನ್ನ ತಲೆಗೆ ಬರುವ ವಿಷಯವನ್ನು ನೀನೇ ಇಟ್ಟಿಕೊ, ನಿನ್ನ ಮದುವೆಯನ್ನು ಯಾವಾಗ ಮಾಡಬೇಕು ಎಂದು ನನಗೆ ಗೊತ್ತು ಎಂದು ಹೇಳುತ್ತಾರೆ ಗಿರಿಜಾರವರು. ಅಮ್ಮ ಅದು ಹಾಗಲ್ಲ ಎಂದು ಮತ್ತೆ ಚಂಚಲ ಏನೋ ಮಾತನಾಡುತ್ತಾ ಇರುವಾಗ ರಮೇಶ್ ಚಂಚಲಳನ್ನು ಗದರುತ್ತಾನೆ. ಚಂಚಲ, ಅಮ್ಮ ಹೇಳುತ್ತಿದ್ದಾರೆ ತಾನೇ ಮದುವೆಯನ್ನು ನಿಧಾನವಾಗಿ ಮಾಡುತ್ತೇನೆ ಎಂದು, ನಿನ್ನದೇನು ಹಠ? ನಿನಗೆ ದೇಹ ಬೆಳೆದಿದೆ ಹೊರತು ಬುದ್ಧಿ ಬೆಳೆದಿಲ್ಲ. ಎಲ್ಲರ ಮುಂದೆ ಹೇಗೆ ಮಾತನಾಡಬೇಕು ಎಂದು ಗೊತ್ತಿಲ್ಲ. ಚಿಕ್ಕ ಮಕ್ಕಳು ತಿಂಡಿ ಕೊಡಿಸು ಎನ್ನುವ ರೀತಿ ನಿನ್ನ ಅಮ್ಮನ ಬಳಿ ನನ್ನ ಮದುವೆ ಮಾಡು ಎಂದು ಕೇಳುತ್ತಿದ್ದೀಯಲ್ಲ, ನಿನಗೆ ಗೊತ್ತಾಗುವುದಿಲ್ಲವೇ? ಹಾಗೆ ಈಗ ನಾನು ಅನಾಥ ಅಲ್ಲ. ನನಗೆ ಈಗ ಅನಾಥ ಎಂಬ ಭಾವನೆ ಕೂಡ ಇಲ್ಲ. ಏಕೆಂದರೆ ನನಗೆ ಅಂತ ತಂದೆ ತಾಯಿ ಮತ್ತು ತಂಗಿಯೂ ಇದ್ದಾಳೆ. ನೀನು ಹೇಳುವ ರೀತಿ ನಾನೇನು ಒಂಟಿಯಲ್ಲ ಎಂದು ಹೇಳುತ್ತಾನೆ ರಮೇಶ್. ರಮೇಶ್ನ ಮಾತಿನಿಂದ ಚಂಚಲಾಗೆ ಈಗ ಅರ್ಥವಾಗುತ್ತದೆ, ರಮೇಶ್ ಅಂಜಲಿ ಅಪ್ಪ ಅಮ್ಮನನ್ನು ತನ್ನ ತಂದೆ ತಾಯಿ ಎಂದು ಮನಸ್ಫೂರ್ತಿಯಾಗಿ ಒಪ್ಪಿದ್ದಾನೆ. ಅವನಿಗೂ ತಂದೆ ತಾಯಿ ತಂಗಿ ಎಂಬ ಕುಟುಂಬ ಇದೆ ಎನ್ನುವುದು. ರಮೇಶ್ ಮಾತಿಗೆ ಏನೂ ಎದುರುತ್ತರ ಕೊಡದೆ ಸುಮ್ಮನಾಗುತ್ತಾಳೆ ಚಂಚಲ. ತನ್ನ ಮಾತಿನಿಂದ ಸಪ್ಪೆ ಮುಖ ಮಾಡಿಕೊಂಡ ಚಂಚಲಳ ಮುಖವನ್ನು ನೋಡಿದ ರಮೇಶ್ಗೆ ಬೇಜಾರಾಗುತ್ತದೆ. ಚಂಚಲ ರಮೇಶ್ ಕಡೆ ತಿರುಗಿ, ತಪ್ಪಾಯ್ತು ರಮೇಶ್, ಈಗ ನಿನಗೂ ಒಂದು ಕುಟುಂಬ ಇದೆ ಎನ್ನುವುದು ಮರೆತುಬಿಟ್ಟೆ, ಸಾರಿ ಎಂದು ರಮೇಶ್ಗೆ ಸಾರಿ ಕೇಳಿ ತನ್ನ ಅಮ್ಮನ ಕಡೆ ತಿರುಗಿದ ಚಂಚಲ.
ಅಮ್ಮ, ನಿನಗೆ ಯಾವಾಗ ನಮ್ಮಿಬ್ಬರ ಮದುವೆ ಮಾಡಿಸಬೇಕು ಅನ್ನಿಸುತ್ತದೆಯೋ ಆಗ ಮಾಡಿಸು, ನನಗೇನು ಅಭ್ಯಂತರ ಇಲ್ಲ. ಬೇಕಾದರೆ ರಮೇಶ್ ಹೇಳುವ ರೀತಿ ಇನ್ನೂ 4 ವರ್ಷವಾದರೂ ಪರವಾಗಿಲ್ಲ.
ಇಲ್ಲವೆಂದರೆ ನನ್ನ ಅವನ ಮದುವೆ ಇನ್ನೂ ಲೇಟ್ ಆಗುತ್ತದೆ ಎಂದರೂ ನಾನು ಅವನಿಗಾಗಿ ಕಾಯುತ್ತೇನೆ ಎಂದು ಹೇಳಿದ ಚಂಚಲ ಹಿತ್ತಲ ಬಾಗಿಲಿನಿಂದ ಹೊರಗೆ ಹೋಗುತ್ತಾಳೆ. ಗಿರಿಜಾರವರು ಮಗಳ ಮಾತಿಗೆ ಏನೂ ಹೇಳದೆ ಅವಳು ಹೋದ ಜಾಗವನ್ನೇ ನೋಡುತ್ತಾ ಸುಮ್ಮನಾಗುತ್ತಾರೆ. ರಮೇಶ್ಗೆ ತನ್ನ ಮುದ್ದುಗೆ ಎಲ್ಲಿ ಬೇಜಾರಾಯಿತೋ ಎಂದು ಚಡಪಡಿಸುತ್ತಾ ಚಂಚಲ ಹೋದ ದಾರಿಯನ್ನೇ ನೋಡುತ್ತಿರುತ್ತಾನೆ. ಅಂಜಲಿಯ ತಂದೆ ಗಿರಿಜಾರವರ ಬಳಿ, ಹೇಗೂ ಇಬ್ಬರ ಮದುವೆಯನ್ನು ಮಾಡಬೇಕು ಎಂದುಕೊಂಡಿದ್ದೀವಲ್ಲವಾ, ಆದಷ್ಟು ಬೇಗ ಇವರಿಬ್ಬರ ಮದುವೆ ಮಾಡಿಸಿದರೆ ಒಳ್ಳೆಯದು ಅನ್ನಿಸುತ್ತದೆ. ನನ್ನ ಸೊಸೆ ಹೇಳುವ ರೀತಿಯೇ ಸಿದ್ಧಾರ್ಥ್ ಅಂಜಲಿ ಮತ್ತು ರತ್ನಿ ಬದ್ರಿ ಮದುವೆಯ ಜೊತೆಗೆ ಇವರ ಮದುವೆಯನ್ನು ಮಾಡಿಸಿ ಬಿಡೋಣ. ಮದುವೆಯಾದ ನಂತರ ನನ್ನ ಮಗನೇ ನನ್ನ ಸೊಸೆಗೆ ಜವಾಬ್ದಾರಿಯನ್ನು ಕಲಿಸುತ್ತಾನೆ. ಈಗ ಏಕಾಏಕಿ ಏನೂ ಗೊತ್ತಿಲ್ಲದ ಮಗುವಿಗೆ ಒಂದೇ ಸಾರಿ ಜವಾಬ್ದಾರಿ ತೆಗೆದುಕೊಂಡು ಒಳ್ಳೆ ಗೃಹಿಣಿ ಆಗು ಎಂದರೆ ಹೇಗೆ ಆಗುತ್ತದೆ? ಮುಂದೆ ಅವಳೇ ಕಲಿತುಕೊಳ್ಳುತ್ತಾಳೆ. ಅವಳಿಗೂ ಇವರ ಜೊತೆಯಲ್ಲಿಯೇ ಮದುವೆಯಾಗಬೇಕು ಎಂಬ ಆಸೆ ಇರುತ್ತದೆ ಅಲ್ಲವಾ ಎನ್ನುತ್ತಾರೆ ಅಂಜಲಿಯ ತಂದೆ. ನಂತರ ಅಂಜಲಿಯ ತಾಯಿ ಗಿರಿಜಾರವರೇ, ನನ್ನ ಮನೆ ಸೊಸೆಯಾಗಿ ಬರುವ ಚಂಚಲ ಎಲ್ಲ ಜವಾಬ್ದಾರಿ ಕಲಿತಿರಬೇಕು ಎಂದೇನಿಲ್ಲ. ಅವಳು ನನಗೆ ಸೊಸೆಯಾಗಿ ಬರುವುದಿಲ್ಲ, ನನ್ನ ಮಗಳ ಸ್ಥಾನವನ್ನು ತುಂಬುತ್ತಾಳೆ. ಅವಳಿಗೆ ನಾನು ಎಲ್ಲವನ್ನೂ ಹೇಳಿಕೊಡುತ್ತೇನೆ. ಅವಳು ಆಸೆಪಟ್ಟಂತೆ ಇವರ ಜೊತೆಯಲ್ಲಿಯೇ ಅವಳಿಗೂ ಮದುವೆ ಮಾಡಿಸಿ ಎಂದು ಕೇಳುತ್ತಾರೆ. ಮೋಹನ್ರವರು ಕೂಡ ತನ್ನ ತಂಗಿಗೆ ಅದೇ ಮಾತನ್ನು ಹೇಳುತ್ತಾರೆ.
ಇತ್ತ ಚಂಚಲ ಸಪ್ಪೆ ಮುಖ ಮಾಡಿಕೊಂಡು ಹೋದಾಗಲೇ ತಾಯಿಯ ಮನಸ್ಸು ಕರಗಿದ್ದರಿಂದ ಎಲ್ಲರ ಮಾತಿಗೆ ಒಪ್ಪಿಕೊಂಡು ಸರಿ ಎರಡು ಜೋಡಿಯ ಮದುವೆಯ ಜೊತೆಗೆ ರಮೇಶ್ ಮತ್ತು ಚಂಚಲಳ ಮದುವೆಯನ್ನು ಮಾಡಿಬಿಡೋಣ, ಮುಂದೆ ಏನಾಗುತ್ತದೆ ನೋಡೋಣ ಎಂದು ಹೇಳುತ್ತಾರೆ. ಗಿರಿಜಾರವರ ಮಾತಿಗೆ ಎಲ್ಲರಿಗೂ ಖುಷಿಯಾಗುತ್ತದೆ. ನಮ್ಮ ರತ್ನಿಯಂತೂ ನಿಂತಲ್ಲೇ ಜಿಗಿಯುತ್ತಾ ಚಂಚಲ ಅಕ್ಕನ ಮದುವೆ ಕೂಡ ನಮ್ಮ ಮದುವೆಯ ದಿನವೇ ನಡೆಯುತ್ತದೆ ಎಂದು ಖುಷಿಯಿಂದ ಚಪ್ಪಾಳೆ ತಟ್ಟುತ್ತಾಳೆ. ನಂತರ ನಾಳೆ ಇವರಿಬ್ಬರಿಗೂ ಕೂಡ ಮದುವೆ ಶಾಪಿಂಗ್ ಮಾಡೋಣ ಎನ್ನುತ್ತಾರೆ. ಗಿರಿಜಾರವರು ರಮೇಶ್ ಕಡೆ ತಿರುಗಿ, ಹೋಗು ರಮೇಶ್, ನಿನ್ನ ಹುಡುಗಿ ಬೇಜಾರು ಮಾಡಿಕೊಂಡು ಹೊರಗೆ ಹೋಗಿ ಕೂತಿದ್ದಾಳೆ. ಅವಳಿಗೆ ಹೇಳು ನಮ್ಮಿಬ್ಬರ ಮದುವೆಯೂ ಕೂಡ ನೀನು ಇಷ್ಟಪಟ್ಟಂತೆ ನಡೆಯುತ್ತಿದೆ ಎಂದು ಎಂದು ಹೇಳುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ರಮೇಶ್ ತಲೆ ಆಡಿಸಿ ಚಂಚಲ ಇರುವ ಕಡೆಗೆ ಹೆಜ್ಜೆ ಹಾಕುತ್ತಾನೆ.
ಕಮಲಮ್ಮ ಎಲ್ಲರಿಗೂ ನಾನಿನ್ನು ಮನೆಗೆ ಹೋಗುತ್ತೇನೆ, ತೋಟದಲ್ಲಿ ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಎದ್ದು ನಿಲ್ಲುತ್ತಾರೆ. ಆಗ ರತ್ನಿಯ ತಂದೆ ಕಮಲಮ್ಮ ಒಂದು ನಿಮಿಷ ಕುಳಿತುಕೋ, ಈಗ ಬಂದೆ ಎಂದು ರೂಮಿಗೆ ಹೋದ ರತ್ನಿಯ ತಂದೆ ಕೈಯಲ್ಲಿ ಏನೋ ಹಿಡಿದು ಬರುತ್ತಾರೆ. ಅವರು ಹಿಡಿದು ಬಂದ ವಸ್ತುವನ್ನು ರತ್ನಿಯ ತಂದೆ ಕಮಲಮ್ಮನ ಕಡೆ ಹಿಡಿಯುತ್ತಾರೆ. ಕಮಲಮ್ಮ ಅದನ್ನು ನೋಡುತ್ತಾ ಏನಿದು ಕರಿಯಪ್ಪ ಎಂದು ಕೇಳುತ್ತಾರೆ. ಕತೆ ಮುಂದುವರಿಯುತ್ತದೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.